ಬಸವ ಕಲ್ಯಾಣ ಕ್ಷೇತ್ರದಲ್ಲಿ ನಿನ್ನೆಯಿಂದ ಪ್ರಾರಂಭಗೊಂಡಂಥ ರಂಭಾಪುರಿ ಜಗದ್ಗುರುಗಳ ಶರನ್ನವರಾತ್ರಿ ದಸರಾ ಧರ್ಮ ಸಮ್ಮೇಳನ ಇಂದು 2ನೇ ದಿನದಲ್ಲಿ ಪಾದಾರ್ಪಣೆಯನ್ನು ಮಾಡಿ ಮುಕ್ತಾಯದ ಘಟ್ಟಕ್ಕೆ ಸಮೀಪಿಸ್ತಾ ಇದೆ. ಶಾಸ್ತ್ರ ಹೇಳ್ತಾ ಇದೆ, ಯುವೈವ ಧರ್ಮಮಾಚರೆ. ಧರ್ಮ ಮಾಡೋದು ಯಾವಾಗ? ಇಂದು ನಾಳೆಗೆ ಈ ಪ್ರಪಂಚ ಬಿಟ್ಟು ಹೋಗುವಂಥ ಸಂದರ್ಭದಲ್ಲಿ ಧರ್ಮ ಮಾಡೋದಲ್ಲ, ಆಧ್ಯಾತ್ಮವನ್ನು ಅರಿಯುವುದಲ್ಲ. ಮನುಷ್ಯ ಯುವಾವಸ್ಥೆಯಲ್ಲಿ ಪ್ರಾರಂಭದಲ್ಲಿ ನಿಜವಾದಂಥ ಜ್ಞಾನ ಸಂಪಾದನೆ, ಆಧ್ಯಾತ್ಮದ ಅರಿವನ್ನು ಹೊಂದಿ ಈ ಅಮೂಲ್ಯವಾದಂಥ ಮಾನವ ಜೀವನವನ್ನು ಸಾರ್ಥಕಪಡಿಸಿಕೊಳ್ಬೇಕಾಗಿದೆ. ಇವತ್ತು ಆಡುವ ಮಾತು ಒಂದಿದ್ರೆ ನಡೆಯುವಂತಹ ದಾರಿ ಇನ್ನೊಂದು ಇರುವುದನ್ನು ಇವತ್ತಿನ ಪ್ರಪಂಚದಲ್ಲಿ ನಾವು ಕಾಣ್ತೇವೆ. ಇವತ್ತು ಎಷ್ಟೋ ಜನ ಯುವ ಜನಾಂಗ ಉನ್ನತವಾದಂಥ ಸ್ಥಾನಮಾನಗಳನ್ನು ಹೊಂದಿದ್ದಾರೆ. ಕೈ ತುಂಬ ಸಂಪಾದನೆಯನ್ನು ಅವರು ಮಾಡ್ತಾರೆ. ಆದರೆ ಅಂಥವರಿಗೆ ಎಷ್ಟರ ಮಟ್ಟಿಗೆ ಮಾನಸಿಕವಾದಂಥ ಶಾಂತಿ ನೆಮ್ಮದಿ ಇದೆ ಅನ್ನುವಂಥದ್ದನ್ನು ಹೇಳೋದು ಬಹಳ ಕಷ್ಟ. ಕಾರಣ ಏನು ಅಂದರೆ, ಅವರಲ್ಲಿ ಧರ್ಮದ ಬಗ್ಗೆ ಆಗಲಿ, ಆಧ್ಯಾತ್ಮದ ಅರಿವಿನ ಬಗ್ಗೆ ಆಗಲಿ, ಅರಿವನ್ನು ನೀಡುವಂಥ ಗುರುವಿನ ಬಗ್ಗೆ ಆಗಲಿ ಇರಬೇಕಾದಂಥ ಒಂದು ಪರಿಜ್ಞಾನ ಇಲ್ಲದೇ ಇರುವ ಕಾರಣ ಯುವಕರು ಬಹಳಷ್ಟು ಜನ ದಾರಿಯನ್ನು ತಪ್ತಾ ಇದ್ದಾರೆ. ಈ ರಾಷ್ಟ್ರದ ಅಮೂಲ್ಯ ಸಂಪತ್ತು ಅಷ್ಟೇ ಅಲ್ಲ, ಈ ರಾಷ್ಟ್ರದ ಆಸ್ತಿನೂ ಕೂಡ ಅವರೇ ಆಗಿದ್ದಾರೆ. ನಮ್ಮ ಹಿಂದಿನ ಪೂರ್ವಜರು ಯಾವ ಆರೋಗ್ಯಪೂರ್ಣವಾದಂಥ ಸಮಾಜ ನಿರ್ಮಾಣ ಮಾಡಲಿಕ್ಕೆ ತಮ್ಮನ್ನು ತಾವು ಧರ್ಮಾಚರಣೆಯಲ್ಲಿ ತೊಡಗಿಸಿಕೊಂಡು ಆದರ್ಶ ಮೌಲ್ಯಗಳನ್ನು ಪರಿಪಾಲನೆ ಮಾಡಿಕೊಂಡು ಬಂದು ಇನ್ನಿತರರಿಗೆ ಮಾರ್ಗದರ್ಶನ ನೀಡುವಂಥ ಶಕ್ತಿಯನ್ನು ಪಡ್ಕೊಂಡಿದ್ರು. ಇವತ್ತು ಯುವ ಜನಾಂಗದಲ್ಲಿ ಆ ಭಾವನೆಗಳು ಬತ್ತಿ ಹೋಗ್ತಾ ಇದ್ದಾವೆ, ಕ್ಷೀಣಗೊಳ್ತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಅಂಥ ಭಾವನೆಗಳನ್ನು, ಸದ್ಭಾವನೆಗಳನ್ನು ಉತ್ಥಾನಗೊಳಿಸುವಂಥ ಕೆಲಸ ಇವತ್ತು ಎಲ್ಲ ಭಾಗದಲ್ಲಿ ನಡೀಬೇಕಾಗಿದೆ. ಕಿರಿಯ ವಯಸ್ಸಿನಲ್ಲಿ ಪಡೆದುಕೊಂಡಂತಹ ಸಂಸ್ಕಾರ ಕೊನೆಯ ದಿನದವರೆಗೆ ನಮ್ಮೆಲ್ಲರನ್ನದು ರಕ್ಷಣೆಯನ್ನು ಮಾಡಿಕೊಂಡು ಬರ್ತಾ ಇದೆ. ಅದಕ್ಕೆ ಚಿಕ್ಕ ವಯಸ್ಸಿನಲ್ಲಿ ಸಂಸ್ಕಾರಕ್ಕೆ ಕೊಡುವಂತಹ ಕೆಲಸವನ್ನು ಹೆತ್ತ ತಂದೆ ತಾಯಿಗಳು ಮಾಡಬೇಕಾಗ್ತಾ ಇದೆ. ಶಾಸ್ತ್ರದಲ್ಲಿ ಒಂದು ಮಾತಿದೆ, ಪಂಚ ವರ್ಷಾಣಿ ಲಾಲಯೇ ದಶ ವರ್ಷಾಣಿ ತಾಡಯೇ ಪ್ರಾಪ್ತೇತು ಷೋಡಶ ವರ್ಷೇ ಪುತ್ರಂ ಮಿತ್ರಾವದಾಚರೇತನ್. ಹುಟ್ಟಿದಂಥ ಮಕ್ಕಳನ್ನು ಯಾವ ರೀತಿಯಾಗಿ ನಾವು ಪಾಲನೆ ಪೋಷಣೆ ಮಾಡಬೇಕು, ಅವರಿಗೆ ಯಾವ ರೀತಿ ಸಂಸ್ಕಾರ ಕೊಡಬೇಕು ಅನ್ನುವುದನ್ನು ಶಾಸ್ತ್ರ ಸ್ಪಷ್ಟವಾಗಿ ಹೇಳ್ತಾ ಇದೆ. ಹುಟ್ಟಿದಂಥ ಮಕ್ಕಳನ್ನು 5 ವರ್ಷದ ತನಕ ಹೂವಿನಂತೆ ಜೋಪಾನ ಮಾಡಬೇಕಂತ. ಆ ಮಕ್ಕಳ ಮನಸ್ಸಿನ ಮೇಲೆ ಕೆಟ್ಟ ಪರಿಣಾಮ ಆಗಲಾರದಂತೆ ಸಂರಕ್ಷಣೆಯನ್ನು ಮಾಡಿಕೊಂಡು ಬರಬೇಕಂತ. ಹೂವನ್ನು ನಾವು ಎಷ್ಟು ಮುದವಾಗಿ ಜೋಪಾನವಾಗಿ ಕಾಪಾಡ್ತೇವೆ, ಅಷ್ಟೇ ಮಕ್ಕಳ ಮನಸ್ಸು ಹೂವಿನಂಥ ಮನಸ್ಸನ್ನು ಆ 5 ವರ್ಷ ಅವಧಿಯಲ್ಲಿ ಮಕ್ಕಳ ಮನಸ್ಸಿನ ಮೇಲೆ ಯಾವುದೇ ಘಾಸಿ ಆಗಲಾರದಂತೆ, ನೋವು ಆಗಲಾರದಂತೆ ನೋಡಿಕೊಳ್ಬೇಕಂತ. 5 ವರ್ಷ ದಾಟ್ತಿ 10 ವರ್ಷ ತುಂಬುವಂತಹ ಸಂದರ್ಭದಲ್ಲಿ ಆ ಮಗು ಏನಾದರೂ ತಪ್ಪು ಮಾಡಿದರೆ ತಪ್ಪನ್ನು ಕಂಡು ಹೆತ್ತ ತಂದೆ ತಾಯಿಗಳು ಸುಮ್ಮನೆ ಇರಬಾರ್ದು. ಒಂದು ಪೆಟ್ಟನ್ನು ಕೊಟ್ಟಾದರೂ ಸರಿ ದಾರಿಗೆ ತರುವಂಥ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಬೇಕಂತ. ಈ ಅವಧಿಯಲ್ಲಿ ಏನಾದರೂ ಮಾಡಲಾರದೆ ಹೋದರೆ ಆ ಯುವಕನ ಜೀವನ ಏನಾಗ್ತಾ ಇದೆ ಹೇಳಲಿಕ್ಕೆ ಬರೋದಿಲ್ಲ. 10 ದಾಟ್ತೆ 16 ಮೀರ್ತೆ ಅಂದ್ರೆ ನಿಮ್ಮ ಒಡ ಹುಟ್ಟಿದಂಥ ಮಗನಾಗಿದ್ದರೂ ಸಹ ಆ ಮಗನನ್ನ ಬೈಯದೆ ಹೊಡೆಯದೆ ಸಹೋದರನಂತೆ ಪ್ರೀತಿ ವಿಶ್ವಾಸದಿಂದ ಕಂಡು ತಿದ್ದುವಂತ ಕೆಲಸ ಮಾಡಬೇಕಂತ. ಇವತ್ತಿನ ಕಾಲದಲ್ಲಿ ನೀವು ನೋಡ್ತೀರಿ, 16 ವರ್ಷ ತುಂಬತೆ ಅಂದ್ರೆ ಹೆತ್ತ ತಂದೆ ತಾಯಿಗಳ ಮಾತನ್ನ ಕೇಳಲಾರ್ದಂತ ಎಷ್ಟೋ ಜನರನ್ನ ನಾವು ನೋಡ್ತೇವೆ. ದಿನ ಬೆಳಗಾದ್ರೆ ತಂದೆ ಸಂಪಾದಿಸಿದಂತ ಆಸ್ತಿ ಕೊಡದೇ ಇದ್ದಾಗ ತಂದೆಯನ್ನೇ ಕೊಲೆ ಮಾಡಿ ಆಸ್ತಿಯನ್ನ ಪಡೆದುಕೊಳ್ಳುವಂತ ದುಷ್ಟ ಪ್ರವೃತ್ತಿ ಇತ್ತೀಚಿನ ದಿನಗಳಲ್ಲಿ ಬೆಳೀತಾ ಇದೆ. ಬಹುಶಃ ಇದು ಒಳ್ಳೆಯದಾದಂಥ ಬೆಳವಣಿಗೆ ಅಲ್ಲ. 16 ತುಂಬಿದಂಥ ಸಂದರ್ಭದಲ್ಲಿ ಆ ಮಕ್ಕಳನ್ನ ಪ್ರೀತಿ ವಿಶ್ವಾಸದಿಂದ ಆತ್ಮೀಯ ಸಹೋದರರ ಜೊತೆಗೆ ಹೇಗೆ ನೀವು ಮಾತಾಡ್ತೀರಿ ಹಾಗೆ ಮೃದುವಾಗಿ ಮಾತಾಡಿ ತಿದ್ದುವಂತ ಕೆಲಸ ಮಾಡಬೇಕಂತ. ಹಾಗೇನಾದರೂ ಮಾಡದೇ ಇದ್ರೆ, ಒರಟಾಗಿ ನೀವೇನಾದರೂ ಮಾಡಿದ್ದಾದರೆ ಆ ಮಗ ಹೆತ್ತ ತಂದೆ ತಾಯಿಗಳ ಮೇಲೆ ಕೈ ಎತ್ತಿ ಹೊಡೆಯುವಂತ ಅನೇಕ ಪ್ರಸಂಗಗಳು ನಡೀತವೆ. ಇದು ಇವತ್ತಿನ ದಿನ ಬಹಳಷ್ಟು ಸಾಮಾನ್ಯವಾಗಿದೆ. ಇದಕ್ಕೆಲ್ಲ ಏನು ಕಾರಣ ಅಂದ್ರೆ ಸಂಸ್ಕಾರದ ಕೊರತೆ, ನಿಜವಾದಂಥ ಉಪಕಾರವನ್ನು ಯಾರು ಮಾಡಿದ್ದಾರೆ ಅವರ ಬಗ್ಗೆ ಕೃತಜ್ಞತಾ ಮನೋಭಾವ ಇಲ್ಲದೇ ಇರುವಂಥ ಘಟನೆಗಳಿಂದಾಗಿ ಇಂಥ ಸಂದರ್ಭಗಳು ನಡೀತಾ. ಇದಕ್ಕೆ ಪೂರಕವಾಗಿ ಒಂದು ಮಾತನ್ನು ಹೇಳಬೇಕಾದರೆ, ಯೌವನಂ ಧನ ಸಂಪತ್ತಿ ಪ್ರಭುತ್ವ ಅವಿವೇಕತ ಏಕೈಕ ಮತ್ತು ಅನರ್ಥಾಯ ಕಿಮು ಯತ್ರ ಚತುಷ್ಟಯಂ. ಮನುಷ್ಯನಿಗೆ ಯೌವನ, ಸಂಪತ್ತು, ಅಧಿಕಾರ ಮತ್ತು ಅವಿವೇಕತನ ಈ ನಾಲ್ಕರಲ್ಲಿ ಒಂದಿದ್ರೆ ಸಾಕು, ಮನುಷ್ಯ ಸರ್ವನಾಶವನ್ನು ಹೊಂತಾನ. ಮನುಷ್ಯನಿಗೆ ಯೌವನ ಬಂದಾಗ ಯಾವುದು ಸರಿ ಯಾವುದು ತಪ್ಪು ತಿಳ್ಕೊಳ್ಳುವಂತ ಭಾವನೆ ಬುದ್ಧಿ ಇರುವುದಿಲ್ಲ. ದುಡುಕಿನ ಕೈಯಲ್ಲಿ ತನ್ನ ಬುದ್ಧಿಯನ್ನು ಕೊಟ್ಟು ಜೀವನ ಎತ್ತೆತ್ತೋ ಹೋಗುವಂಥ ರೀತಿಯಲ್ಲಿ ನಡೀತಾರೆ. ಬಹುಶಃ ಯೌವನ ಬಂದಾಗ, ತಾರುಣ್ಯಾವಸ್ಥೆ ಬಂದಾಗ ನಾವು ಸರಿಯಾದಂಥ ಒಂದು ನೀತಿ ಸಂಹಿತೆಯಲ್ಲಿ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ನಡೆದದ್ದಾದರೆ ನಮ್ಮೆಲ್ಲರ ಬಾಳ ಬದುಕು ಸುಭದ್ರಗೊಳ್ಳುವುದರಲ್ಲಿ ಅನುಮಾನ ಇಲ್ಲ. ತಾರಾಪೀಡನ ಮಗ ಚಂದ್ರಪೀಡ, ತಾರಾಪೀಡ ಸ್ವರ್ಗಸ್ಥನಾಗಿದ್ದಾನೆ. ಆ ಸ್ಥಾನವನ್ನು ಯುವರಾಜಕುಮಾರ ತುಂಬಬೇಕಾಗಿದೆ. ಆ ಸಂದರ್ಭದಲ್ಲಿ ಮಂತ್ರಿ ಆ ಯುವರಾಜನಿಗೆ ಒಂದು ಮಾತನ್ನು ಹೇಳ್ತಾನೆ. ಹೇಳಿದಂಥ ಮಾತೇ ಇದು: ಯೌವನ ಇದ್ದಾಗ, ಸಂಪತ್ತು ಇದ್ದಾಗ, ಅಧಿಕಾರ ಇದ್ದಾಗ, ಅವಿವೇಕತನ ಈ ನಾಲ್ಕರಲ್ಲಿ ಒಂದು ಇದ್ದರೆ ಮನುಷ್ಯ ಹಾಳಾಗಿ ಹೋಗ್ತಾನ. ಆ ಯುವರಾಜ ಕುಮಾರನಿಗೆ, ಆ ಚಂದ್ರಗುಪ್ತನಿಗೆ ಹೇಳ್ತಾ ಇದ್ದಾನೆ, ಚಂದ್ರಗುಪ್ತನಿಗೆ, ಚಂದ್ರಹಾಸನಿಗೆ ಹೇಳ್ತಾನೆ, ಇವತ್ತು ನಾನು ಈ ರಾಜ್ಯದ ಮಂತ್ರಿ ಇದ್ದೇನೆ, ನನಗೆ ಅಧಿಕಾರ ಇದೆ. ನಾಳೆ ಈ ರಾಜ್ಯದ ಯುವರಾಜಕುಮಾರರಾಗಿ ಈ ಸಿಂಹಾಸನದ ಮೇಲೆ ಕುಳಿತುಕೊಂಡಾಗ ನೀವು ಮಹಾರಾಜರಾಗ್ತೀರಿ, ನಾನು ಸೇವಕನಾಗ್ತೇನೆ. ಆವಾಗ ಈ ಮಾತುಗಳನ್ನು ನಾನು ಹೇಳಲಿಕ್ಕೆ ಬರುವುದಿಲ್ಲ. ಅದಕ್ಕಾಗಿ ಇವತ್ತು ಮೊದಲೇ ಮೊದಲನೇ ದಿನವೇ ಈ ಮಾತುಗಳನ್ನು ತಮ್ಮ ನೆನಪಿಗೆ ತರ್ತೇನೆ ಅನ್ನುವಂಥ ಮಾತನ್ನ ಅವರು ಹೇಳ್ತಾರೆ. ಯೌವನ ಸರಿಯಾಗಿ ಬಳಸಿಕೊಂಡ್ರೆ ಇದು ಪರಮಾತ್ಮ ಕೊಟ್ಟಂತ ಒಂದು ಉಡುಗೊರೆ. ಇದನ್ನ ದುರ್ವ್ಯಸನಗಳಿಗೆ ಬಳಸಿದ್ದಾದರೆ ಇದು ಕೆಲಸಕ್ಕೆ ಬಾರದಂತ ಒಂದು ಹರಕು ಪಾಟು ಜೀವನ ಆಗ್ತಾ ಇದೆ ಅನ್ನೋದನ್ನ ಮರೆಯಬಾರದು. ಅದಕ್ಕೆ ಯೌವನದಲ್ಲಿ ಗುರು ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಹೆಜ್ಜೆಯನ್ನು ಹಾಕ್ತಾ ಹೋದರೆ ಜೀವನದಲ್ಲಿ ಉತ್ತಮವಾದಂಥ ಶ್ರೇಯಸ್ಸನ್ನು, ಉನ್ನತಿಯನ್ನು ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಇನ್ನು ಎರಡನೇದಾಗಿ ಸಂಪತ್ತು. ಸಂಪತ್ತು ಯಾರಿಗೆ ತಾನೇ ಬೇಕಾಗಿಲ್ಲ? ಎಲ್ಲರಿಗೂ ಕೂಡ ಸಂಪತ್ತು ಬೇಕಾಗಿದೆ. ಸಂಪತ್ತು ಇಲ್ಲದೆ ಜೀವನ ನಡೆಯುವಂತಿಲ್ಲ. ಆದರೆ ಸಂಪತ್ತೇ ಸರ್ವಸ್ವ ಅಲ್ಲ. ಸಂಪತ್ತು ಇಲ್ಲದೇ ಇದ್ದರೂ ಕೂಡ ಮನುಷ್ಯ ಬಾಳಿ ಬದುಕಬಹುದು. ಆದರೆ ನಮ್ಮ ಹತ್ತಿರ ಸಂಪತ್ತಿದೆ, ಹೇರಳವಾದಂತಹ ಹಣ ಇದೆ ಅಂತ ತಿಳಿದು ಅದನ್ನು ದುರ್ವಿನಿಯೋಗ ಮಾಡಿದರೆ, ದುಶ್ಚಟಗಳಿಗೆ ಬಲಿ ಮಾಡಿದರೆ ಇಡೀ ಜೀವನ ಹಾಳಾಗಿ ಹೋಗ್ತಾ ಇದೆ. ಯಾಕಂದರೆ ಲಕ್ಷ್ಮಿ ಜೇಬಿನಲ್ಲಿ ಅದಾಳಂದ್ರೆ ಆಕೆ ನಿಲ್ಲುವುದಿಲ್ಲ. ಯಾವಾಗ ನಾನು ಹೋದೇನೆ ಅನ್ನುವಂಥ ಒಂದು ಭಾವನೆಯಲ್ಲಿ ಇರ್ತಾಳೆ. ಅದಕ್ಕೆ ಆ ಸಂಪತ್ತು ಯಾವುದಕ್ಕಾಗಿ ಬಳಸಬೇಕು? ಒಳ್ಳೆಯದಕ್ಕಾಗಿ ಬಳಸಿದರೆ ಅದರಿಂದ ಜನಕಲ್ಯಾಣ. ಅದನ್ನು ದುರ್ವಿನಿಯೋಗ ಮಾಡಿ ಕೆಟ್ಟದ್ದಕ್ಕೆ ಬಳಸಿದರೆ ಅವನ ಜೀವನವೇ ನಾಶವಾಗಿ ಹೋಗ್ತಾ ಇದೆ. ಅದಕ್ಕೆ ಸಂಪತ್ತು ಇರುವಾಗ ಬಹಳ ಎಚ್ಚರಿಕೆಯಿಂದ ನಾವೆಲ್ಲ ಹೆಜ್ಜೆಯನ್ನು ಇಡಬೇಕಾಗ್ತಾ ಇದೆ. ನಮ್ಮ ಹಿಂದಿನ ಪೂರ್ವಜರು ಒಂದೊಂದು ನಯಾ ಪೈಸೆಗೂ ಬಹುದೊಡ್ಡ ಬೆಲೆಯನ್ನು ಅವರು ಕಾಣ್ತಾ ಇದ್ರು. ಹಿಂದಿನ ಹಿರಿಯರು ಏನು ಕಷ್ಟಪಟ್ಟರು ಅಂತ ಕಷ್ಟ ಇವತ್ತಿನ ಸಮಾಜದ ಜನರಿಗೆ ಇಲ್ಲವೇ ಇಲ್ಲ. ಆದರೆ ಇವತ್ತಿನ ಯುವ ಜನಾಂಗ ಬಹಳಷ್ಟು ಕೌಲು ದಾರಿಯಲ್ಲಿ ಆ ಸಂಪತ್ತನ್ನು ದುರ್ವಿನಿಯೋಗ ಮಾಡಿ ದುಶ್ಚಟಗಳಿಗೆ ಬಲಿಯಾಗಿ ಜೀವನವನ್ನು ಕೊನೆಗಾಣಿಸಿಕೊಳ್ಳುವಂಥವರಾಗಿದ್ದಾರೆ. ಅದಕ್ಕೆ ಸಂಪತ್ತು ಇರುವಾಗ ಎಚ್ಚರಿಕೆಯಿಂದ ನಡೀಬೇಕು ಅನ್ನೋದನ್ನು ಯಾರೂ ಕೂಡ ಮರೆಯಬಾರದು. ಇನ್ನು ಪ್ರಭುತ್ವ, ಮನುಷ್ಯನಿಗೆ ಅಧಿಕಾರ ಬಂದಾಗ ಬಹಳ ಸಮತೋಲನದಿಂದ, ಸಂಯಮದಿಂದ ಬಾಳಿ ಬದುಕಬೇಕಂತ. ಅಧಿಕಾರ ಮನುಷ್ಯನ ಕೈಯಲ್ಲಿ ಇತ್ತು ಅಂದ್ರೆ ಯಾರು ಏನು ಹೇಳಿದ್ರು ಅವರು ಹೇಳಿದಂಥ ಮಾತು ಕೇಳೋದಿಲ್ಲ, ಕೇಳಿಸಿಕೊಳ್ಳುವಂಥ ಇಚ್ಛೆ ಇರೋದಿಲ್ಲ. ಆದರೆ ಅಧಿಕಾರ ಹೋದ ನಂತರದಲ್ಲಿ ಪಶ್ಚಾತ್ತಾಪ ಪಡುವಂಥ ಅನೇಕ ಜನರನ್ನು ನೋಡ್ತೇವೆ. ಇವತ್ತು ರಾಜಕೀಯ ಕ್ಷೇತ್ರದಲ್ಲಿ ಕೆಲವು ಜನರು ಅಧಿಕಾರದ ಅತ್ಯುನ್ನತ ಸ್ಥಾನದಲ್ಲಿರುವಾಗ ಅವರಿಗೆ ಸಮಾಜದಿಂದ, ಜನರಿಂದ ಸಿಗುವಂತಹ ಗೌರವ ಘನತೆಗಳು ಹೆಚ್ಚಾಗಿರ್ತಾವೆ. ಅಕಸ್ಮಾತ್ ಆ ವ್ಯಕ್ತಿಗಳು ರಾಜಕೀಯ ಅಧಿಕಾರದಿಂದ ಹಿನ್ನಡೆಯಾದರೆ, ನಿವೃತ್ತಿ ಆದರೆ ಅವರನ್ನು ಜನ ಯಾವ ರೀತಿಯಿಂದ ಕಾಣ್ತಾರೆ ಅನ್ನೋದು ನಾವು ಹೇಳೋದಲ್ಲ, ನಿಮಗೆಲ್ಲ ಗೊತ್ತಿದೆ. ಬಹುಶಃ ಅಧಿಕಾರ ಇರಲಿ ಇಲ್ಲದೆ ಇರಲಿ, ಆದರೆ ಎಲ್ಲ ಕಾಲದಲ್ಲಿ ಸಂಯಮದಿಂದ, ತಾಳ್ಮೆಯಿಂದ ನಡೆದುಕೊಳ್ಳುವಂತಹ ಪ್ರವೃತ್ತಿ ಮನುಷ್ಯನಲ್ಲಿ ಬೆಳೆದುಕೊಂಡು ಬಂದದ್ದಾದರೆ ಅದರಿಂದ ಅವನಿಗೆ ಅಷ್ಟೇ ಅಲ್ಲ, ಸಮಾಜಕ್ಕೂ ಕೂಡ ಅದರಿಂದ ಒಳಿತಾಗುವುದರಲ್ಲಿ ಅನುಮಾನ ಇಲ್ಲ. ಕೊನೆಯದಾಗಿ ಅವಿವೇಕತನ, ಅಂದರೆ ಯಾವುದನ್ನ ಮಾಡಬೇಕು, ಯಾವುದನ್ನ ಮಾಡಬಾರದು, ಇದನ್ನ ತಿಳಿದುಕೊಳ್ಳದೇ ಇದ್ದರೆ ಅವಿವೇಕತನದಿಂದ ಏನಾದರೂ ವರ್ತನೆ ಮಾಡಿದರೆ ಆತನ ಜೀವನ ಸಂಪೂರ್ಣವಾಗಿ ನಾಶ ಹೊಂದ್ತಾ ಇದೆ ಅನ್ನುವಂಥ ಮಾತನ್ನ ಮಂತ್ರಿಯಾದಂಥ ಸುಖನಾಸ ಚಂದ್ರಹಾಸನಿಗೆ, ಯುವರಾಜಕುಮಾರನಿಗೆ ಈ ಮಾತನ್ನ ಹೇಳ್ತಾನೆ. ಈ ಮಾತನ್ನು ಇಲ್ಲಿ ಹೇಳುವಂತಹ ಕಾರಣ ಏನು ಅಂದ್ರೆ, ಯುವ ಜನಾಂಗದಲ್ಲಿ ಧರ್ಮ ಪ್ರಜ್ಞೆ ಅನ್ನುವಂಥ ವಿಚಾರವಾಗಿಯೇ ಇವತ್ತಿನ ಸಮಾವೇಶ ನಡೀತಾ ಇದೆ. ಯುವಕರಾದಂಥ ವಿಶ್ವಜಿತ್ ದವಡೆ ಅವರಿಗೆ ರಂಭಾಪುರಿ ಯುವಶ್ರೀ ಪ್ರಶಸ್ತಿಯನ್ನು ಕೊಟ್ಟಂತ ಹಿನ್ನೆಲೆಯಲ್ಲಿ ಬೆಳಗುಂಪ ಹಿರೇಮಠದ ಶ್ರೀ ಅಭಿನವ ಪರ್ವತೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಅವರಿಗೆ ಕೊಟ್ಟಂತ ವಿಚಾರವೂ ಕೂಡ ಯುವ ಜನಾಂಗದಲ್ಲಿ ಧಾರ್ಮಿಕ ಪ್ರಜ್ಞೆ ಈ ವಿಚಾರವಾಗಿಯೇ ಅವರು ಈ ಸಮಾರಂಭದಲ್ಲಿ ತಮ್ಮ ಮಾತುಗಳನ್ನು ಬಹಳ ಸುದೀರ್ಘವಾದಂಥ ತಳಹದಿಯ ಮೇಲೆ ತಮ್ಮ ವಿಚಾರಧಾರೆಗಳನ್ನು ಅವರು ವ್ಯಕ್ತಪಡಿಸಿದ್ದು ತಾವೆಲ್ಲ ಕೇಳಿದ್ದೀರಿ. ಅದಕ್ಕಿಂತ ಮೊದಲು ಪ್ರಾಸ್ತಾವಿಕ ನುಡಿಯಲ್ಲಿ ಚಿಣಮಗೇರಿಯ ಹಿರಿಯ ಶ್ರೀಗಳಾದಂಥ ಶ್ರೀ ವೀರ ಮಹಾಂತೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಜೋಗದ ಜಲಪಾತದಂತೆ ತಮ್ಮ ಅಸ್ಖಲಿತವಾದಂಥ ವಾಣಿಯಿಂದ ಹಲವು ಹತ್ತು ವಿಚಾರಗಳನ್ನು ನೆತ್ತಿ ತುಂಬಿದರು. ನಿಮಗೆಲ್ಲ ಗೊತ್ತಿದೆ, ಚಿಣಮಗೇರಿ ಮಹಾಂತೇಶ್ವರ ಮಠ ಅದು ರಂಭಾಪುರಿ ಪೀಠದ ಶಾಖಾ ಮಠ. ಕಡಕೋಳದ ಮಡಿವಾಳಪ್ಪನವರಿಗೆ ಲಿಂಗ ದೀಕ್ಷೆ ಇಟ್ಟು ಮಂತ್ರೋಪದೇಶ ಮಾಡಿ ಆಶೀರ್ವಾದ ಮಾಡಿದಂಥ ಮಠ ಯಾವುದಾದರೂ ಇದ್ದರೆ ಇದು ಚಿಣಮಗೇರಿ ಮಹಾಂತೇಶ್ವರ ಮಠ. ಆ ಮಠದ ಕಾಯಿಕ ಯೋಗಿ, ಕೃಷಿ ಯೋಗಿಯಾಗಿ ಇವತ್ತು 95 ವಯಸ್ಸಾಗಿದ್ರೂ ಕೂಡ ಇವತ್ತು ಕೂಡ ಭೂತಾಯಿಯ ಸೇವೆಯನ್ನು ಮಾಡುವಂಥ ಉತ್ಸುಕತೆಯನ್ನು ಈ ಸಮಾರಂಭದಲ್ಲಿ ಪಾಲ್ಗೊಂಡು ಗುರುರಕ್ಷೆಗೆ ಒಳಗಾದಂಥ ಶ್ರೀ ಸಿದ್ಧರಾಮ ಶಿವಾಚಾರ್ಯ ಸ್ವಾಮಿಗಳು ಈ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದಾರೆ. ಬಹುಶಃ ಈ ಬಸವ ಕಲ್ಯಾಣದ ಇತಿಹಾಸದ ಪುಟಗಳನ್ನು ತಿರುವಿ ನೋಡಿದರೆ ಹಿಂದೆಂದೂ ಆಗದೇ ಇರುವಂಥ ಅಂಥ ದೊಡ್ಡ ಕಾರ್ಯಕ್ರಮವನ್ನು ಹಾರಕೂಡು ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಸ್ವಾಮಿಗಳವರ ಗೌರವ ಅಧ್ಯಕ್ಷತೆಯಲ್ಲಿ ಮೇಕರ್ ಹಿರೇಮಠದ ರಾಜೇಶ್ವರ ಶಿವಾಚಾರ್ಯ ಸ್ವಾಮಿಗಳು, ತ್ರಿಪುರಾಂತಕ ಗವಿ ಮಠದ ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯ ಮಾರ್ಗದರ್ಶನದಲ್ಲಿ ನಮ್ಮ ಜನಾನುರಾಗಿ ಕ್ರಿಯಾಶೀಲ ಶಾಸಕರಾದಂಥ ಶರಣು ಸಲಗರವರು ಬಹಳ ಜವಾಬ್ದಾರಿಯಿಂದ ಈ ದೊಡ್ಡ ಸಮಾರಂಭವನ್ನು ಆಯೋಜನೆ ಮಾಡಿದ. ಇದರ ಪ್ರಯೋಜನ ಲಾಭವನ್ನು ನೀವೆಲ್ಲ ಪಡೆದರೆ ಅವರು ಮಾಡಿದ್ದು ಸಾರ್ಥಕವಾಗ್ತಾ ಇದೆ. ಇವತ್ತಿನ ಈ ಸಮಾರಂಭದಲ್ಲಿ ಬೀದರ್ ಸಂಸದರಾದಂಥ ಸಾಗರ್ ಖಂಡ್ರೆ ಅವರು, ಮಾಜಿ ವಿಧಾನ ಪರಿಷತ್ತರ ಸದಸ್ಯರಾದಂಥ ವಿಜಯ್ ಸಿಂಗ್ರವರು ಮತ್ತು ಧನರಾಜ್ ತಾಡಂಪಳ್ಳಿಯವರು, ಇನ್ನೂ ಅನೇಕ ಗಣ್ಯರು ಈ ಸಮಾರಂಭದಲ್ಲಿ ಪಾಲ್ಗೊಂಡು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಬಹುಶಃ ಅವರೆಲ್ಲರೂ ಸಂಕ್ಷಿಪ್ತವಾಗಿ ತಮ್ಮ ಮಾತುಗಳನ್ನಾಡಿ ಭಕ್ತರಿಗೆ ಒಳಿತಾಗಲಿ ಅನ್ನುವಂಥ ಪ್ರಾರ್ಥನೆಯನ್ನು ಸಲ್ಲಿಸಿದ. ಇವತ್ತಿನ ಈ ಸಮಾರಂಭದಲ್ಲಿ ನಮ್ಮ ಹುಡುಗಿ ಸಂಸ್ಥಾನ ಹಿರೇಮಠದ ಶತಾಯುಷಿಯತ್ತ ಹೆಜ್ಜೆ ಹಾಕುವಂಥ ಶ್ರೀ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಸ್ವಾಮಿಗಳವರು ಈ ಸಮಾರಂಭದ ನೇತೃತ್ವವನ್ನು ವಹಿಸಿ ತಮ್ಮೆಲ್ಲರಿಗೆ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಅವರಿಗೂ ಕೂಡ 95 ವಯಸ್ಸಾಗಿದ್ದು, 96 ಆಗಿದ್ದು, ಇನ್ನೂ ಸಶಕ್ತವಾಗಿ ಯಾರ ಸಹಾಯ ಇಲ್ಲದೆ ಓಡಾಡ್ತಾರೆ. ಬಹುಶಃ ಅಂತ ಅಪೂರ್ವ ಕ್ರಿಯಾಶೀಲ ವ್ಯಕ್ತಿ ಹುಡುಗಿ ಹಿರೇಮಠದ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಸ್ವಾಮಿಗಳು. ಅವರು ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹದ್ದು ಈ ಸಮಾರಂಭಕ್ಕೊಂದು ವಿಶೇಷವಾದಂಥ ಮೆರಗನ್ನು ತಂದು ಕೊಟ್ಟಿದೆ ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಮತ್ತು ಈ ಸಮಾರಂಭದ ಸಮ್ಮುಖವನ್ನು ಶ್ರೀನಿವಾಸ ಸರಡಗಿಯ ಶ್ರೀ ರೇವಣಸಿದ್ಧ ಶಿವಾಚಾರ್ಯ ಸ್ವಾಮಿಗಳು ಸಮ್ಮುಖದ ನುಡಿಗಳನ್ನು ಆಡಿ ಸಮಾಜದಲ್ಲಿ ಜಾಗೃತಿ ಮೂಡಲಿಕ್ಕೆ, ಸಂಸ್ಕಾರ ಪಡ್ಕೊಳ್ಳಿಕ್ಕೆ ಗುರುಪೀಠಗಳ ಮಾರ್ಗದರ್ಶನ ಅಮೂಲ್ಯವಾಗಿ ಬೇಕು ಅನ್ನುವಂಥ ಮಾತನ್ನು ತಮ್ಮೆಲ್ಲರ ಜೊತೆಗೆ ಹಂಚಿಕೊಂಡಿದ್ದಾರೆ. ಬಹುಶಃ ಸ್ವಲ್ಪ ತಡವಾಗಿ ಆದರೂ ಚಿಂತೆ ಇಲ್ಲ. ಶ್ರೀನಿವಾಸ ಸರಡಗಿಯ ಶ್ರೀ ಗಿರಿಯಪ್ಪ ಮುತ್ಯ ಒಬ್ಬ ಆಧ್ಯಾತ್ಮ ಜೀವಿ, ಗೃಹಸ್ಥನಾಗಿದ್ದರೂ ಕೂಡ ಆಧ್ಯಾತ್ಮ ಜೀವನದಲ್ಲಿ ಗಟ್ಟಿಯಾದಂಥ ಹೆಜ್ಜೆಯನ್ನಿಟ್ಟು ಜಗದ್ಗುರು ರೇಣುಕಾಚಾರ್ಯರ ಬಗ್ಗೆ, ರೇವಣಸಿದ್ಧರ ಬಗ್ಗೆ ಅಪಾರವಾದಂಥ ಒಲವು ಶ್ರದ್ಧೆಯನ್ನಿಟ್ಟು ಜಗದ್ಗುರು ರೇಣುಕಾಚಾರ್ಯರು ಅವತರಿಸಿದಂಥ ಕನಲುಪಾಕ ಸೋಮೇಶ್ವರ ಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆಗೆ ಅಲ್ಲಿಗೆ ಹೋಗಿ ಸ್ವಯಂಭೂ ಸೋಮೇಶ್ವರನಿಗೆ, ಕ್ಷೇತ್ರದ ಎಲ್ಲ ದೈವಗಳಿಗೆ ಪೂಜಾ ಮಾಡಿ ಬಂದಂಥ ಎಲ್ಲ ಭಕ್ತರಿಗೆ ಅನ್ನ ದಾಸೋಹವನ್ನು ಮಾಡುವಂಥ ದಾಸೋಹ ಪ್ರೇಮಿ ಗಿರಿಯಪ್ಪ ಮುತ್ಯ ಅವರು. ಬಹುಶಃ ಈ ಸಮಾರಂಭದಲ್ಲಿ ಅವರಿಗೆ ಗುರುರಕ್ಷೆ ಇತ್ತು, ಆದರೆ ತಡವಾಗಿ ಬಂದಾದರೂ ಚಿಂತೆ ಇಲ್ಲ. ಆಶೀರ್ವಚನದ ಕೊನೆ ಹಂತದಲ್ಲಿ ಗಿರಿಯಪ್ಪ ಮುತ್ಯ ಅವರಿಗೆ ಶ್ರೀಪೀಠದ ಸಮಿತಿಯಿಂದ ಅವರಿಗೆ ಆಶೀರ್ವಾದವನ್ನು ಕೊಡ್ತೇವೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಪ್ರಸ್ತಾಪಿಸಿ, ಇವತ್ತಿನ ಈ ಅಪೂರ್ವ ಸಮಾರಂಭದಲ್ಲಿ ನಾಡಿನ ನಾನಾ ಭಾಗದಿಂದ ಬಹಳಷ್ಟು ಮಠಾಧೀಶರು ಆಗಮಿಸಿದ್ದಾರೆ. ಅದರಲ್ಲಿ ಕೆಲವರಿಗೆ ಇವತ್ತು ಗುರುರಕ್ಷೆಯನ್ನು ಕೊಟ್ಟು ಸಮಿತಿಯವರು ಅವರು ಮಾಡಿದಂತಹ ಕಾರ್ಯಕ್ಕೆ ಇನ್ನಷ್ಟು ಉತ್ತೇಜನ, ಸ್ಫೂರ್ತಿ ಬರಬೇಕು. ಧರ್ಮ ಸಂಸ್ಕೃತಿ ಕಟ್ಟಿ ಬೆಳೆಸುವಲ್ಲಿ ಮಠಾಧೀಶರ ಪಾತ್ರ ಬಹಳಷ್ಟು ದೊಡ್ಡದಿದೆ ಅನ್ನುವಂಥ ಉದ್ದೇಶದಿಂದ ಅವರೆಲ್ಲರಿಗೆ ಆಶೀರ್ವಾದವನ್ನು ಮಾಡಿಸಿದ್ದು ಜಗತ್ತೊಳಗೆ ಅತ್ಯಂತ ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಮತ್ತು ಬಸವ ಕಲ್ಯಾಣದ ಎಲ್ಲ ಪತ್ರಿಕಾ ಮಾಧ್ಯಮದವರು, ಕೆಲವು ದೃಶ್ಯ ಮಾಧ್ಯಮದವರು ಈ ಬಸವ ಕಲ್ಯಾಣದಲ್ಲಿ ನಡೀತಾ ಇರುವಂಥ ಶರನ್ನವರಾತ್ರಿ ದಸರಾ ಮಹೋತ್ಸವದ ವಿಶೇಷ ವಿಚಾರಗಳನ್ನು ಈ ನಾಡಿನ ಜನತೆಗೆ ತಲುಪಿಸುವಂಥ ದೊಡ್ಡ ಕಾರ್ಯವನ್ನು ಅವರು ಮಾಡ್ತಾ ಬಂದಿದ್ದಾರೆ. ಸಮಾಜದ ಒಂದು ಒಳಿತಿಗಾಗಿ ಮತ್ತು ಜನರ ಒಂದು ಸನ್ಮಾರ್ಗದ ಕಡೆಗೆ ಕರೆತರುವಂಥ ನಿಟ್ಟಿನಲ್ಲಿ ಪತ್ರಿಕೆಗಳ ಪಾತ್ರವೂ ಕೂಡ ಬಹಳಷ್ಟು ದೊಡ್ಡದಿದೆ. ಅಂತ ಪತ್ರಿಕೆಯ ಪಾವಿತ್ರ್ಯತೆಯನ್ನು ಅರಿತು ಅವರು ಕೂಡ ಈ ಸಮಾರಂಭದ ಆದರ್ಶಗಳನ್ನು ನಾಡಿನ ಜನತೆಗೆ ಮನವರಿಕೆ ಮಾಡಿಕೊಡಲಿಕ್ಕೆ ಆಗಮಿಸಿದ್ದಾರೆ ಅನ್ನುವಂಥ ಹರುಷವನ್ನು ವ್ಯಕ್ತಪಡಿಸಿ, ನಿನ್ನೆ ದಿನ ಶಾಸಕರಾದ ಶರಣು ಸಲಗರ್ ಅವರು ಬಂದಂಥ ಎಲ್ಲ ಜನರಿಗೆ ಸ್ವಾಗತವನ್ನು ಬಯಸಿ ನಾಲ್ಕು ನುಡಿ ಮಾತನಾಡಿ ಇವತ್ತು ವಿಶ್ವಜಿತ್ ಅವರ ಬಗ್ಗೆನೂ ತಮ್ಮ ಕಳಕಳಿಯ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಇವತ್ತಿನ ಎರಡನೇ ದಿನದ ಸಂದರ್ಭದಲ್ಲಿ ಡಾಕ್ಟರ್ ಬಸವರಾಜ ಅವರು ಬಸವರಾಜ ಸ್ವಾಮಿ ಅವರು ಬಹುಶಃ ಅವರಿಗೆ ಕೊಟ್ಟಿದ್ದು ನಾವು ಸ್ವಾಗತ. ಅವರ ಸ್ವಾಗತದ ಜೊತೆಗೆ ಕೆಲವು ಒಳ್ಳೆಯ ಮಾತುಗಳನ್ನು ಅವರು ಹೇಳಿದರು. ಮೊದಲೇ ಅವರು ಈ ಥರ ಮಾತಾಡ್ತಾರಂತ ಗೊತ್ತಾಗಿದ್ರೆ ಎಲ್ಲಿಯಾದರೂ ಪ್ರಾಸ್ತಾವಿಕ ನುಡಿಯಲ್ಲಿ ಅವ್ರ ಹೆಸರು ನಾವು ಸೇರಿಸ್ತಿದ್ವಿ. ಆದರೆ ಈಗೂ ಕೂಡ ಕಾಲ ಮಿಂಚಿಲ್ಲ. ಮುಂದೆ ಈ ಬಸವ ಕಲ್ಯಾಣ ಪ್ರಾಂತದಲ್ಲಿ ಜಗದ್ಗುರುಗಳು ಆಗಮಿಸಿದಾಗ ಖಂಡಿತವಾಗಿ ಅವರಿಗೆ ಪ್ರಾಸ್ತಾವಿಕ ನುಡಿಸೇವೆಯನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ಕಲ್ಪಿಸಿ ಕೊಡ್ತೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಮರೆಯುವುದಿಲ್ಲ. ಇವತ್ತು ಈ ಸಮಾರಂಭದಲ್ಲಿ ಡಾಕ್ಟರ್ ಅಬ್ದುಲ್ ಖದೀರ್, ಅಧ್ಯಕ್ಷರು ಶಾಹೀನ್ ಶಿಕ್ಷಣ ಸಂಸ್ಥೆ ಬೀದರ್, ಅವರು ಕೂಡ ಬಹಳ ಅಭಿಮಾನದಿಂದ ಬಂದಿದ್ದಾರೆ. ನಿನ್ನೆಗಿಂತ ಇವತ್ತು BKDB ಕಲ್ಯಾಣ ಮಂಟಪದಲ್ಲಿ ನಡೆದಂತಹ ಮಹಾಪೂಜೆಯಲ್ಲಿ ಆ ಸಭಾಂಗಣದ ಒಡಲು ತುಂಬಿ ಹೋಗಿತ್ತು. ಅದೇ ರೀತಿ ದಸರಾ ದರ್ಬಾರದ ಈ ಸಮಾರಂಭದ ಒಡಲು ಕೂಡ ತುಂಬುವಂತಹ ರೀತಿಯಲ್ಲಿ ನೀವೆಲ್ಲ ಶ್ರದ್ಧೆ ಅಭಿಮಾನದಿಂದ ನಾಳೆ ಸಮಾರಂಭಕ್ಕೆ ಆಗಮಿಸುವಂಥವರಾಗಬೇಕು ಅನ್ನುವಂಥ ಮಾತನ್ನು ಪ್ರಸ್ತಾಪಿಸಿ, ಸಮಯ ಮೀರಿ ಹೋಗ್ತಾ ಇರೋದ್ರಿಂದ ಹೆಚ್ಚಿನ ವಿಚಾರವನ್ನು ಮತ್ತೆ ನಾಳೆ ನಿಮ್ಮೆಲ್ಲರ ಜೊತೆಗೆ ಹಂಚಿಕೊಳ್ತಾ ಇದ್ದೇವೆ. ಇವತ್ತಿನ ಎರಡನೇ ದಿನದ ದಸರಾ ಧರ್ಮ ಸಮ್ಮೇಳನದಲ್ಲಿ ಪಾಲ್ಗೊಂಡಂತಹ ತಮ್ಮೆಲ್ಲರಿಗೆ, ವೇದಿಕೆಯ ಮೇಲಿರುವಂತಹ ಗಣ್ಯಮಾನ್ಯರಿಗೆ, ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ, ಅದರ ಜೊತೆಗೆ ಅನ್ನಪೂರ್ಣೇಶ್ವರಿ ಪ್ರೌಢಶಾಲೆಯ ಬಾಲಿಕೆಯರು ಒಂದು ಸುಂದರವಾದಂತಹ ಭರತನಾಟ್ಯವನ್ನು ಮಾಡಿದರು. ಮತ್ತು ನಮ್ಮ ಹಾರಕೂಡ ಶ್ರೀಗಳವರ ಮೊಮ್ಮಗಳು ಒಂದು ಸುಮಧುರವಾದಂತಹ ಭಕ್ತಿಗೀತೆ ಹಾಡಿ ಸಂತೋಷವನ್ನು ಎಲ್ಲರನ್ನ ಪಡಿಸಿದರು. ಅನೇಕ ಯುವ ಪ್ರತಿಭೆಗಳದಾವು. ಅವಕಾಶ ಸಿಕ್ಕಾಗ ಅವರೆಲ್ಲರಿಗೆ ಸ್ಫೂರ್ತಿಯನ್ನು ತುಂಬಿ ಅವಕಾಶವನ್ನು ಮತ್ತೆ ಕಲ್ಪಿಸಿಕೊಡುವಂತಹ ಕೆಲಸ ಮಾಡ್ತೇವೆ ಅಂತ ಹೇಳ್ತಾ, ಒಟ್ಟಾರೆ ಸರ್ವರಿಗೂ ಕೂಡ ಪರಮದಯಾಳು ಪಾರ್ವತಿ ಪರಮೇಶ್ವರರು, ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು, ಕ್ಷೇತ್ರನಾಥ ವೀರಭದ್ರ ಸ್ವಾಮಿ ಮತ್ತು 12ನೇ ಶತಮಾನದ ಬಸವಾದಿ ಶಿವಶರಣರು ನಮಗೆಲ್ಲ ಆಯುಷ್ಯ, ಆರೋಗ್ಯ, ಭಾಗ್ಯ, ಸುಖ ಸಂಪದಗಳನ್ನು ಕೊಡಲಿ ಅಂತ ಹೇಳಿ ಹಾರೈಸಿ ಈ ಸಂದೇಶಕ್ಕೆ ವಿರಾಮ ಕೊಡ್ತಿದ್ದೀನಿ. ಶಿವಮೊಗ್ಗ.